Hi, hello, welcome back my YouTube channel. ಯಾರೇ ಹೊಸೊಬ್ರು ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ ಒತ್ತೀರಲ್ವ. ನಾನು ಇವಾಗ ಮೀನು ಮೀನು ಫ್ರೈ ಮಾಡೋಕ್ಕಂತೇಳಿ ಮಸಾಲೆಯಲ್ಲಿ ಹಾಕಿಟ್ಟೆ ನೋಡಿ. ಇದು ಮುರು ಮೀನು, ಕಾಂಡಾಯಿ ಎಲ್ಲ ಇದೆ ಅದರಲ್ಲಿ. ಮಸಾಲೆಯಲ್ಲಿ ಹಾಕಿದ್ದೆ. ಮಸಾಲೆಯಲ್ಲಿ ಹಾಕಿದ್ದೆ. ಇವಾಗ ನೋಡಿ, ಇದು ತರಕಾರಿ, ಸೌತೆಕಾಯಿ, ಮೂಲ ಸೌತೆಕಾಯಿ, ಸೌತೆಕಾಯಿ. ಇದೇನು ಗಸ್ ಕಸ್ ಕಸ್ ಅಂತೀವಿ. ಇದು ಬಾರ್ಲಿ, ಇದು ಬಿಳಿ ಎಳ್ಳು, ಇದು ಸಾವಿಗೆ ಎಲ್ಲ ತಗೊಂಡು ಬಂದೆ. ಇದು ನಾವು ಸಜ್ಜಿಗೆ ಅಂತೀವಿ, ಉಪ್ಪಿಟ್ಟು ಉಪ್ಪಿಟ್ಟು ಮಾಡುದು ನೋಡಿ ಸಜ್ಜಿಗೆ. ಇದು ಬಿಸ್ಕೆಟ್, ಇದು ಹಣ್ಣು ಹಂಪಲು ತಂದ್ವಿ. ಹಾಗೆಯೇ ತರಕಾರಿ ತರಕಾರಿ ಇದನ್ನು ಇವಾಗ ಎಲ್ಲ ತೆಗೆದಿಡಬೇಕು. ಓಕೆನಾ? ಬನ್ನಿ, ಇದನ್ನೆಲ್ಲ ತೆಗೆದಿಡು. ಇದರಲ್ಲಿ ಕೊತ್ತಂಬರಿ ಸೊಪ್ಪಿದೆ. ಆಮೇಲೆ ಏನೇನಿದೆ, ತುಕುಡಿ. ತುಕುಡಿ ಗೊತ್ತಾ ನೋಡಿ, ತುಕುಡಿ. ಇದಕ್ಕೆ ನೀವೇನಂತೀರ? ನಾವು ತುಕುಡಿ. ತುಕುಡಿ ಬಂಡ ಚಿಪ್ಸ್. ಆಮೇಲೆ ಶಾವಿಗೆ ನೋಡಿ, ಮಿಕ್ಸರ್ ಮಿಕ್ಸರ್ ಅಂತೀವಿ ಇದಕ್ಕೆ. ಇದು ಫ್ರೂಟ್ಸ್ ತಂದ್ವಿ, ಫ್ರೂಟ್ಸ್ ಕಾಯಿ, ಬೆಂಡೆಕಾಯಿ, ಶುಂಠಿ, ಟೊಮೆಟೊ, ಬೀಟ್ರೋಟು, ಈರುಳ್ಳಿ ಅಷ್ಟೇ. ಅದನ್ನೆಲ್ಲ ಮತ್ತೆ ತೆಗೆದಿಡುವ. ಮತ್ತು ಬೆಳಿಗ್ಗೆ ಎಗ್ ರೈಸ್ ಮಾಡಿದ್ದೆ ನಾನು, ಎಗ್ ರೈಸ್ ಮಾಡಿದ್ದೆ. ಆಮೇಲೆ ಚಿನ್ನಿ ಮಿನ್ನಿ ಇಲ್ಲಿದ್ದಾರೆ, ಚಿನ್ನು ಮಿನ್ನು ಇಲ್ಲಿದ್ದಾರೆ ನೋಡಿ. ಇದನ್ನು ಮೊನ್ನೆನಿದು ಸಿಕ್ಕಿದ್ದಲ್ಲ. ಓಹೋ, ಚಿನ್ನು ಮೀನು, ಮೀನು ಬೇಕಾ? ಓಹೋ, ಮೀನು ಮೀನಿಗೆ ಕಾಯ್ತಾ ಇದೆ ನೋಡಿ. ಮೀನು ಬೇಕಾ? ಮೀನು ನನಗೆ ಬೇಕು, ನಾನು ಮೀನು ತಿನ್ನುದಲ್ವಾ. ಅದು ಓಡ್ತು.
ನಾನು ಇವತ್ತು ಫಿಶ್ಶಿಗೆ ಮಸಾಲ ಹಾಕಿದ್ದಿದ್ದು ತೇಜು ಮಸಾಲ ಹಾಕಿದ್ದು ನಾನು ಫಿಶ್ಶಿಗೆ. ಒಂದು ಮೊಟ್ಟೆ ಹಾಕಿದ್ದು ಮಸಾಲೆಗೆ. ನಾನು ಜಾಸ್ತಿ ಮಸಾಲೆ ಮನೆಯಲ್ಲೇ ಮಾಡೋದು, ಹೊರಗಡೆ ಮಸಾಲೆ ತಗೊಳ್ಳಲ್ಲ. ಮೀನು ಫ್ರೈಗೆಲ್ಲ ಮನೆಯಲ್ಲೇ ಮಾಡ್ತೀನಿ. ಹಾಗೆಯೇ ಮತ್ತು ಬಿಸ್ಕೆಟ್ ಇದು ಟೀಗೆ ಬೇಕಾಗುತ್ತೆ, ಬ್ಲ್ಯಾಕ್ ಟೀ ಕುಡಿಯುವಾಗಲ್ವ. ನೋಡಿ, ಇದು ಕಾಯಿಯನ್ನು ನಾನು ತಿಂದಿಲ್ಲ ಇಲ್ಲೇ ತನಕ. ನಾನು ಫ್ರೂಟ್ಸ್ ತುಂಬ ಕಡಿಮೆ ತಿನ್ನೋದು, ಜಾಸ್ತಿ ತಿನ್ನಲ್ಲ ಫ್ರೂಟ್ಸು. ಅಪರೂಪ ಅಂದರೆ ಅಪರೂಪ, ನನಗೆ ಇಷ್ಟನೇ ಇಲ್ಲ ಫ್ರೂಟ್ಸ್ ಅಂದರೆ. ಯಾವುದು ತೊಳ್ಕೊಂಡು ತಿನ್ನಬೇಕು, ತೊಳೆಯೋದು ಯಾವುದು ಬಾಯಿಗೆ ಹಾಕಬಾರ್ದು. ಚೆನ್ನಾಗಿದೆ. ಇದ್ರ ಹೆಸರು ಗೊತ್ತಿಲ್ಲಪ್ಪ, ಸತ್ಯವಾಗ್ಲೂ ಗೊತ್ತಿಲ್ಲ ಏನು ಹೆಸರು ಇದ್ರದ್ದು. ಈಗ ಏ ದೆಕ್ಕಡು. ನಮ್ಮ ಅಮ್ಮನಿಗೂ ಹೆಸರು ಗೊತ್ತಿಲ್ಲ, ಅಂತ ಇರಲಿ ಅಲ್ಲ.
ಫೋನ್.
ಹಾಂ, ಒಂಥರ ಉಂದತ ಒಂದು ಉಮ್ಮಿ ಉಮ್ಮಿ. ಚಿಕನ್ ಬೇಯ್ತಾ ಇದೆ, ಚಿಕನ್ ಬೇಯ್ತಾ ಇದೆ. ನಾವು ನೋಡಿದ್ರಲ್ಲ, ಅದಾಗುತ್ತೆ ಮಾಮೂಲಿ. ಮಳೆ ಬರ್ಬೋದು ನೋಡಿ, ಬಿಸಿಲು, ಬೆಳಿಗ್ಗೆ ಬಿಸಿಲು, ಇವಾಗ ಮಳೆ. ಎಂತ ಅವಸ್ಥೆನ ದೇವರಿಗೆ ಗೊತ್ತು. ಮಳೆ ಬರ್ತಾ ಇದೆ, ತುಂಬ ತುಂಬ ಮಳೆ ಬರ್ತಾ ಇದೆ. ಹಾಗೆಯೇ ನನಗೆ ಇಲ್ಲಿಯ ತನಕ ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ನಿಮ್ಮ ಹತ್ರ. ವಿಡಿಯೋಸ್ ನೋಡಿ, ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಲೈಕ್ ಕೊಡಿ, ನನ್ನ ಮಾತ್ರ ಮರಿಬೇಡಿ, ಲೈಕ್ ಕೊಡಿ. ಪಕ್ರು ಮಳೆ ಅಲ್ವಾ, ಗಟ್ಟಿ ನಿದ್ದೆ ಮಾಡಿದೆ ನೋಡಿ. ಪಕ್ರು ಕೈ ಕೊರು. ಹ್ಞೂ, ನಿದ್ದೆ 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 ಅಂದರೆ ನಿದ್ದೆ ನೋಡಿ. ನವಿಲು ನವಿಲು ಅಳ್ತಾ ಇದೆ. ತುಂಬ ಕತ್ತಲಾಗಿದೆ, ಮಳೆ ಬರ್ತಾ ಇದೆ.
ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಂಡೆ. ಉಪ್ಪಿಟ್ಟು ಮಾಡ್ಕೊಂಡ್ಬಿಟ್ಟು, ಉಪ್ಪಿಟ್ಟು ಮಾಮೂಲಿ ಮಾಡ್ತಾರಲ್ವ, ಅದಕ್ಕೆ ಎಲ್ಲ ವೀಡಿಯೋಸ್ ಹಾಕ್ಕೊಂಡಿಲ್ಲ ನಾನು. ನೋಡಿ, ಇಷ್ಟು ಉಪ್ಪಿಟ್ಟು ಮಾಡ್ಕೊಂಡಿದ್ದೇನೆ ನೋಡಿ. ನೀವು ಯಾವ ಥರ ಮಾಡ್ತೀರಾ, ನಾವು ಇದೇ ಥರ ಸಿಂಪಲಾಗಿ ಮಾಡಿದೆ ಉಪ್ಪಿಟ್ಟು. ಚೆನ್ನಾಗಿತ್ತು ಉಪ್ಪಿಟ್ಟು, ಚೆನ್ನಾಗಿ ಬಂತು ಕೂಡ, ಚೆನ್ನಾಗಿತ್ತು. ಉಪ್ಪಿಟ್ಟು ಮಾಡಿಕೊಂಡು ನನಗೆ ಸ್ವಲ್ಪ ಇವಾಗ ಹೊರಗಡೆ ಹೋಗೋಕ್ಕಿದೆ, ನಾನು ರೆಡಿ ಆಗ್ತೀನಿ. ದೂರ ಹೋಗ್ತಾ ಇದ್ದೀನಿ ಅಂತ ನಾನು ಯೋಚನೆ ಮಾಡ್ತಾಯಿದ್ರೆ, ಇವತ್ತು ಸಂಡೇ, ನಾನು ಇವತ್ತು ತುಂಬ ಖುಷಿ. ನಮ್ಮ ಅಮ್ಮನಿಗಂತೂ ವರ್ಷ ಇಡೀ ದುಡ್ದಿದ್ದಕ್ಕೆ ಇವತ್ತೊಂದು ಒಳ್ಳೆಯ ವಿಷಯ, ಒಳ್ಳೆಯ ಖುಷಿ. ಅದೇನು ಅಂತೇಳಿ ಹೇಳ್ತೀನಿ, ಬನ್ನಿ ಹೋಗುವ. ವರ್ಷ ಇಡೀ ನಾವು ಕಷ್ಟಪಡ್ತಾ ಇದ್ವಿ ಅಂತೂ ಮಂಗಳೂರಲ್ಲಂತೂ ತುಂಬ ಈ ದಿನಕ್ಕೋಸ್ಕರ ನಾವು ಕಾಯ್ತಾ ಇರ್ತಾರೆ, ತುಂಬ ಜನ, ತುಂಬ ಜನ ಕಾಯ್ತಾ ಇರ್ತಾರೆ. ಮುಂಚೆಲ್ಲ ಹೆಣ್ಮಕ್ಳೆಲ್ಲ ಬೀಡಿ ಕಟ್ತಾಯಿದ್ರು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಬೀಡಿ ಕಟ್ಟೋದೆಲ್ಲ. ಆದರೂ ಕಾಯ್ತೀವಿ, ಕಟ್ಟುವವರು ಕಾಯ್ತೀವಿ, ಈ ದಿನ ಯಾವಾಗ ಬರುತ್ತೆ ಅಂತೇಳಿ. ಇದೊಂದು ಅಷ್ಟು ಸಿಗುತ್ತೋ ಇಷ್ಟು ಸಿಗುತ್ತೋ ಅಂತೆಲ್ಲ, ಆ ಬೋನಸ್ ಅಂದರೆ ತುಂಬ ಖುಷಿ ಪಡುವ ದಿನ ಅದು. ಒಂದು 100 ರೂಪಾಯಿ ಸಿಕ್ಕಿದ್ರೂ ಖುಷಿಯೇ, 10 ರೂಪಾಯಿ ಸಿಕ್ಕಿದ್ರೂ ಖುಷಿಯೇ. ಅಂದರೆ ವರ್ಷ ಇಡೀ ಅದಕ್ಕೆ ನಾವು ಕಷ್ಟಪಡ್ತಾ ಇದ್ವಲ್ಲ, ಅದು ಬೀಡಿ ಕಟ್ಟೋದು ತುಂಬ ಕಷ್ಟ ಇರುತ್ತೆ, ಅದು ಕೂತ್ಕೊಂಡು ಕಟ್ಟಬೇಕು. ನಮ್ಮ ಅಮ್ಮ ಚಿಕ್ಕನಿಂದಲೂ ಇಲ್ಲಿಯ ತನಕನೂ ಬೀಡಿ ಕಟ್ತಾ ಇದ್ದಾರೆ. ಬನ್ನಿ, ಇವತ್ತು ಆ ದಿನ ಬೋನಸ್ ದಿನ, ನಿಮಗೂ ತೋರಿಸ್ತೀನಿ. ನಾನು ತಗೊಂಡು ಬರಲಿಕ್ಕೆ ಹೋಗಬೇಕು, ಅದು ನಂದು ಪುಸ್ತಕ ಇರೋದಲ್ವ, ಅದಕ್ಕೋಸ್ಕರ. ಪಾಸ್ ಪುಸ್ತಕ ನನ್ನ ಹೆಸರಲ್ಲಿದೆ, ಅದು ಅವ್ರದ್ದು ಇದೆ ಆಲ್ರೆಡಿ, ಅದಕ್ಕೋಸ್ಕರ. ಬನ್ನಿ ಹೋಗುವ. ಹಾಗೆ ನಂದು ನೋಡಿ ಹೇಗೆ ಹೇಳಿದ್ದಾರೆ, ಎಲ್ಲ ಪಾಸ್ಬುಕ್ ಉಂಡಮ್ಮ? ಓ ಅವೇ ಉಂಡು. 10 ಗಂಟೆಗೆ ಅಂತ ಹೇಳಿದ್ದಾರೆ. ನಂದು ತಿಂಡಿ ಆಯಿತು, ತಿಂಡಿಯಾಗಿ ನಾನು ಹೊರಡಿದೆ ಇವಾಗ. ಇನ್ನು ಹೊರಡುವ, ಓಕೆನಾ? ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೇನೆ, ಅದರಲ್ಲಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ಬಂದಿದ್ದೇನೆ. ಸಪೋರ್ಟ್ ಮಾಡಿ. ಹಾಗೆಯೇ ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಗೊತ್ತು, ಸಪೋರ್ಟ್ ಮಾಡಿ. ಅಮ್ಮ ಬೀಡಿ ಕಟ್ತಾ ಇದ್ದಾರೆ. Thank ಇನ್ನೊಂದು ಕೊಣತು ನೈಕ್. ನೋಡಿ, ನಾನು ಬೋನಸ್ ತರಕ್ಕೆ ಹೋಗ್ತಾ ಇದ್ದೇನೆ. ಹೋಗ್ತಾ ಇದ್ದೇನೆ.
ಒಂದು.
ಬನ್ನಿ ಹೋಗೋ ಮನೆಗೆ. ಇದರಲ್ಲಿ ಏನಿದೆ, ಎಷ್ಟಿದೆ, ಎಷ್ಟು ಕೊಟ್ಟರು ನೋಡ. ಬನ್ನಿ ಹೋಗ. ನೋಡಿ, ಹಾಗೆ ಹೋಗಿ ಹಿಂಗೆ ಬಂದೆ. ಬೋನಸ್ ಆಯಿತು. ಇದರಲ್ಲಿ 150 ರೂಪಾಯಿ ಯೂನಿಯನ್ ಕಟ್.
50 ರೂಪಾಯಿ.
50 ರೂಪಾಯಿ ಜಾಸ್ತಿ ಆಗ್ತದೆ. 60 ರೂಪಾಯಿ ಮೆಂಬರ್ಶಿಪ್ಪು, 90 ರೂಪಾಯಿ ಸಹಾಯಧನ. ನೋಡಿ, ಪರವಾಗಿಲ್ಲ, ವರ್ಷ ಇಡೀ ದುಡಿತೇವಲ್ವ, ಅದರಲ್ಲಿ 90 ರೂಪಾಯಿ ಸಹಾಯಧನ.
5,000 ತಿಕ್ಕಿದ್ದು ನಿಂಕಲ್ಲ 3 ತಿಂಗಳ ಬಿಲ್ ಹೋತು.
ಇದು 4,000ದಷ್ಟು ಸಿಕ್ತು. ಐದು ಕೊರ್ನೆ ತಂದು ಕೊಟ್ಟೆ ಬೋನಸ್. ಹಾಗೆ ಬೋನಸ್ಗೆ ಹೋಗಿ ಬಂದೆ ಅಪ್ಪ ವರ್ಷದ್ದು. ಈ ಬೀಡಿಯಲ್ಲಿ ಏನು ಬರುತ್ತೆ ಗೊತ್ತಾ? ವಾರದಲ್ಲಿ ಮಜೂರಿ ಸಿಗುತ್ತೆ, ಆಮೇಲೆ ಬೋನಸ್ ವರ್ಷದಲ್ಲಿ. ಹಾಗೆಯೇ ಒಂದು 9 ಇಯರ್ ಆಗುವ ನಾವು ಪುಸ್ತಕ ಬಿಟ್ಟರೆ ಅದರಲ್ಲಿ ಫಂಡ್ ಬರುತ್ತೆ. ಆಮೇಲೆ ಅದರಲ್ಲಿ ಫಂಡ್ ಉಳಿದ ದುಡ್ಡು ಏಜ್ ಆಗುವಾಗ ಪೆನ್ಷನ್ ಬರುತ್ತೆ. ಇವಾಗ ನಮ್ಮ ಅಮ್ಮನಿಗೆ ಬರ್ತಾ ಇದೆ, ಅವರಿಗೆ ಬರ್ತಾ ಇದೆ. ಇದು ಬೇರೆ ಪುಸ್ತಕ, ಮುಂಚೆದು ಪುಸ್ತಕದಲ್ಲಿ ಅವರಿಗೆ ಪೆನ್ಷನ್ ಬರ್ತಾ ಇದೆ. ತುಂಬ ಉಪಯೋಗ ಇದೆ ನೋಡಿ. ಯಾರೆಲ್ಲ ಮಾಡ್ತಾಯಿದ್ರಾ ಬೀಡಿಯಲ್ಲಿ ಎಷ್ಟು ಉಪಯೋಗ ಇದೆ ಅಲ್ವಾ? ಅದು ಗ್ಯಾರಂಟಿ, ನಮ್ಮ ಮನೆಗೆ ಅದೊಂದು ಬದುಕು. ಸತ್ರೂ ಡೆತ್ ಆದ್ರೂ ಇನ್ಸೂರ್ ಇದೆ, ಅದರಲ್ಲಿ ಇನ್ಸೂರ್ ಸಿಗುತ್ತೆ. ಇದು ಗ್ಯಾರಂಟಿ ಬೀಡಿದ್ದು. ಅಷ್ಟು ಬಡವರಿಗೆ ಒಳ್ಳೆಯದೊಂದು ಕೆಲಸ. ಅಂಥ ಕೆಲಸ ಯಾವುದು ಬಂದಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ, ಯಾರು ತಂದಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಬರುವ. Thank you. ಓಕೆನಾ? ಬಾಯ್. ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟ್ ಬರ್ತಾ ಇರ್ತೇನೆ, ಹಾಗೆ ವೀಡಿಯೋಸ್ ಹಾಕ್ತಾ ಇರ್ತೇನೆ. ಬನ್ನಿ ಎಂಡ್ ಮಾಡೋ, ಓಕೆನಾ? ಬಾಯ್ ಬಾಯ್.